ದಿನ್ನೆ ಆಂಜನೇಯ ಸ್ವಾಮಿಯ ಸನ್ನಿಧಾನದ ಪವಾಡಗಳು. ಕ್ಷೇತ್ರದ ಸ್ವಾಮಿಗೆ ಮೊರೆ ಹೋಗುವ ಭಕ್ತರ ದಂಡು. ಗರುಡ ರೂಪದಲ್ಲಿ ಪ್ರತ್ಯಕ್ಷವಾಗುವ ಸ್ವಾಮಿ. ಸ್ವಾಮಿ ಪಾದದ ಕೆಳಗೆ ನೆಲೆಸಿರುವ ಹಾವುಗಳು.
ಪ್ರಿಯ ವೀಕ್ಷಕರೇ, V1 ಸುದ್ದಿ ವಾಹಿನಿಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಆಲಯ ದರ್ಶನ ಕಾರ್ಯಕ್ರಮ. ಇವತ್ತು ನಾವು ನಿಮಗೆ ದಿನ್ನೆ ಆಂಜನೇಯ ಸ್ವಾಮಿಯ ಸನ್ನಿಧಾನದ ಪವಾಡದ ಬಗ್ಗೆ ತಿಳಿಸುವುದಕ್ಕೆ ಮುಂದೆ ಬಂದಿದ್ದೇವೆ. ವೀಕ್ಷಕರೇ, ಈ ಕ್ಷೇತ್ರದಲ್ಲಿ ಹೇಳೋದಕ್ಕೆ ಆಗದೇ ಇರುವಷ್ಟು ಸತ್ಯಗಳು ಇವೆ. ಇಲ್ಲಿನ ಭಕ್ತಾದಿಗಳು ಈ ಸ್ವಾಮಿಗೆ ಮೊರೆ ಹೋಗಿದ್ದಾರೆ. ಇಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನದಂದು ಮಹಾಪ್ರತ್ಯಂಗಿರ ಹೋಮ ನಡೆಯುತ್ತದೆ. ಈ ಸಮಯದಲ್ಲಿ ಸಾಕಷ್ಟು ಜನ ಭಕ್ತರು ಹೋಮದಲ್ಲಿ ಭಾಗಿಯಾಗುತ್ತಾರೆ. ಅಷ್ಟೇ ಅಲ್ಲ ವೀಕ್ಷಕರೇ, ಈ ಆಂಜನೇಯ ಸ್ವಾಮಿಯ ಗರ್ಭಗುಡಿಯಲ್ಲಿ ಸರ್ಪ ಸಹ ಕಾಣಿಸಿಕೊಂಡಿತ್ತು. ಹಾಗೆಯೇ ಈ ದೃಶ್ಯದಲ್ಲಿ ನೀವು ನೋಡುತ್ತಿರುವುದು ಕೂಡ ಸತ್ಯ. ಪ್ರತಿ ವರ್ಷ ಹನುಮ ಜಯಂತಿ ಕೂಡ ನಡೆಯುತ್ತದೆ. ಇಲ್ಲಿ ಪೂಜೆಯ ಸಮಯದಲ್ಲಿ ಈ ಸ್ವಾಮಿ ಗರುಡ ರೂಪದಲ್ಲಿ ಪ್ರತ್ಯಕ್ಷವಾಗಿ ಬಂದು ಅಲ್ಲಿ ಬಂದಿರುವ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡುತ್ತಾರೆ. ಈ ಪುಣ್ಯ ಕ್ಷೇತ್ರವು 1108 ಸಹಸ್ರ ಸಾಲಿಗ್ರಾಮಗಳು ಇರುವಂತಹ ಸ್ಥಳವಾಗಿದೆ. ಈ ಕ್ಷೇತ್ರದ ಪ್ರಧಾನ ಅರ್ಚಕರಾದ ವಾಸುದೇವ ಆಚಾರ್ ಅವರು ಇಲ್ಲಿನ ಪೂಜೆ ಪುನಸ್ಕಾರಗಳು ಹಾಗೂ ಬಂದಂತಹ ಭಕ್ತಾದಿಗಳಿಗೆ ಸೇವೆ ಮಾಡುವುದಾಗಿರಬಹುದು ತುಂಬ ಚೆನ್ನಾಗಿ ನೆರವೇರಿಸಿಕೊಡುತ್ತಾ ಹೋಗುತ್ತಿದ್ದಾರೆ.
ಈ ಕ್ಷೇತ್ರದಲ್ಲಿ ದಿನ್ನೆ ಆಂಜನೇಯ ಸ್ವಾಮಿ ಮಹಾಪ್ರತ್ಯಂಗಿರ ಹೋಮ ಅಷ್ಟೇ ಅಲ್ಲ, ಸುಮಾರು ದೇವರುಗಳು ಕೂಡ ಇದ್ದಾರೆ. ಅದು ಯಾವುದೆಂದರೆ ಶ್ರೀದೇವಿ ಭೂದೇವಿ ಸಮೇತ ನಾರಾಯಣ, ಚೌಡೇಶ್ವರಿ ಮಾತಾ, ಶ್ರೀ ಭದ್ರಕಾಳಿಯಮ್ಮನವರು, ಶ್ರೀ ವಹಿರಾ ಮಾತಾ, ಉತ್ಸವ ಮೂರ್ತಿ ಆಂಜನೇಯ ಸ್ವಾಮಿ. ಹಾಗೆಯೇ ಈ ಕ್ಷೇತ್ರದ ಮತ್ತೊಂದು ವಿಶೇಷತೆ ಏನೆಂದರೆ ಇಲ್ಲಿನ ಶ್ರೀ ಬಡವಾಳಿನ ಬಸಪ್ಪನವರು. ಇವರ ಪವಾಡಗಳು ಅಪಾರ, ಅದನ್ನು ಹೇಳಲು ಸಾಧ್ಯವಿಲ್ಲ. ಅದು ಎಂತಹದೇ ಕಾಯಿಲೆ ಇರಲಿ ಅಥವಾ ಇನ್ನು ಬೇರೇನೋ ಸಮಸ್ಯೆಯಾಗಿರಲಿ, ಈ ಪವಾಡ ಬಸಪ್ಪ ತಮ್ಮ ಪವಾಡದ ಮೂಲಕ ನೆರವೇರಿಸಿಕೊಡುತ್ತಾರೆ. ಅಷ್ಟೇ ಅಲ್ಲ ವೀಕ್ಷಕರೇ, ಶ್ರೀ ಕರಿಯಣ್ಣ ಸ್ವಾಮಿ, ಕೆಂಚರಾಯ ಸ್ವಾಮಿಯವರು ಸಹ ಈ ಕ್ಷೇತ್ರದಲ್ಲಿ ಇದ್ದಾರೆ. ಇಲ್ಲಿ ಗರ್ಭಗುಡಿಯ ಒಳಗಡೆ ಈ ಸ್ವಾಮಿಗೆ ಯಾವುದೇ ರೀತಿಯ ಲೈಟ್ ಹಾಕುವ ಹಾಗಿಲ್ಲ. ಲೈಟ್ ಹಾಕಿದಲ್ಲಿ ಆ ಲೈಟ್ ಸಹ ಒಡೆದು ಹೋಗುತ್ತದೆ. ಅಷ್ಟೇ ಅಲ್ಲ ವೀಕ್ಷಕರೇ, ಪ್ರತಿ ಶನಿವಾರ ಈ ಸ್ವಾಮಿಗೆ ವಿಶೇಷ ಪೂಜೆ ಕೂಡ ನಡೆಯುತ್ತದೆ. ಹಾಗೆಯೇ ಪೂಜೆ ನಡೆಯುವ ಸಮಯದಲ್ಲಿ ಪೂಜೆ ಮುಗಿಯುವವರೆಗೂ ಆ ಸ್ವಾಮಿ ಹದ್ದಿನ ರೂಪದಲ್ಲಿ ಮೇಲ್ಗಡೆ ಹಾರಾಡುತ್ತಾ ಇರುತ್ತಾರೆ. ಸಂಜೆ 5 ಗಂಟೆಯ ಸಮಯದಲ್ಲಿ ಅಲ್ಲಿ ಯಾರೂ ಸಹ ಓಡಾಡುವುದಿಲ್ಲ. ಯಾಕೆಂದರೆ ಅಲ್ಲಿ ನಾಗರಹಾವು, ಕಾಳಿಂಗ ಸರ್ಪ ಹಾಗೂ ಕೇರೆ ಹಾವು ಆ ಸ್ವಾಮಿಯ ಪಾದದ ಕೆಳಗೆ ನೆಲೆಸಿರುವುದರಿಂದ. ಈ ಕ್ಷೇತ್ರದಲ್ಲಿನ ಬಸಪ್ಪ ಸ್ವಾಮಿಯ ಇನ್ನೊಂದು ವಿಶೇಷತೆ ಏನೆಂದರೆ ದೇಶದಾದ್ಯಂತ ತೀರ್ಥಯಾತ್ರೆ ಅಥವಾ ಪುಣ್ಯ ಕ್ಷೇತ್ರಗಳ ಸನ್ನಿಧಾನಕ್ಕೆ ಸಂಚಾರ ಮಾಡಿರುವುದು. ಹಾಗೆಯೇ ಇದೇ ಭಾನುವಾರ ಸಂಜೆ 3 ಗಂಟೆಗೆ ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ಸ್ವಾಮಿಗಳು ತೆರಳುತ್ತಿದ್ದಾರೆ ಮತ್ತು ರಾಮೇಶ್ವರ ಸನ್ನಿಧಿಯನ್ನು ಪ್ರವೇಶಿಸುವ ಸಾಧ್ಯತೆ ಕೂಡ ಇದೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಸೋಮಶೇಖರ್. ಈ ಕ್ಷೇತ್ರದ ಬಗ್ಗೆ ನಾವು ಇಲ್ಲಿ ಬಂದು ಹೋಗೋ ಲೆಕ್ಕಾಚಾರದಲ್ಲಿ ನಮಗೆ ವ್ಯಾಪಾರ ವ್ಯವಹಾರ ಎಲ್ಲ ಚೆನ್ನಾಗಿ ಕುದುರಿದೆ. ನಾವು ಸಾವಿರದ ಪಕ್ಕ ಸುಗ್ನಳ್ಳಿಯವರು, ಅಲ್ಲಿಂದ ಇಲ್ಲಿ ಬರ್ತೀವಿ. ಇಲ್ಲಿ ನಮಗೆ ಬರೋ ಮುಂದಾರದಲ್ಲಿ ನಮಗೆ ಸಾಲ ಸೂಲ ಅಂತ ಮಾಡ್ಕೊಂಡು ಜಾಸ್ತಿ ವ್ಯವಹಾರದಲ್ಲಿ ಒತ್ತಡ ಇತ್ತು. ಇವಾಗ ಸ್ವಲ್ಪ ಈ ಗುರುಗಳನ್ನ ಮೀಟ್ ಮಾಡಿ ಎಲ್ಲ ಆಶ್ರಯ ತಗೊಂಡ್ಮೇಲೆ ಎಲ್ಲ ರೀತಿ ಒಳ್ಳೆಯದಾಗಿದೆ. ನಾವು ಎಲ್ಲ ಊರಿಗೆಲ್ಲ ಕರ್ಕೊಂಡು ಹೋಗಿದ್ದೀವಿ, ಅಲ್ಲಿಗೂ ಕರ್ತಾ ಬಂದಿದ್ದಾರೆ. ಇಲ್ಲಿ ಬಂದು ನಂಬ್ಕೊಂಡ್ಮೇಲೆ ಒಳ್ಳೆಯದಾಗಿದೆ ನಮಗೆ, ಒಳ್ಳೆಯ ಇದು ಅಭಿವೃದ್ಧಿ ಆಗಿದೆ. ಬಿಸ್ನೆಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ ನಮಗೆ.
ಇಲ್ಲಿಗೆ ಬಂದಾಗ ನಾನು ಎಕ್ಸಾಮ್ಸಿಗೆ ಹೆಲ್ಪ್ ಆಗಿದೆ. ಅಂದರೆ ಇವಾಗ ಎಕ್ಸಾಮ್ ನಾಳೆ ಇರುತ್ತೆ ಅಂದಾಗ ಹಿಂದಿನ ದಿನ ಬಂದು ಏನಾದರೂ ದೀಪ ಹಚ್ಬಿಟ್ಟು ಕೇಳ್ಕೊತೀವಿ ನಾವು, ಈ ಥರ ನಮ್ಮ ಕಾನ್ಸಂಟ್ರೇಷನ್ನು ಸ್ವಲ್ಪ ಜಾಸ್ತಿ ಆಗಲಿ, ಓದಿರೋದೆಲ್ಲ ಚೆನ್ನಾಗಿ ನೆನಪಿರಲಿ ಅಂತ ನಾನು ಇಲ್ಲಿಗೆ ಬರ್ತೀರಿ. ಮತ್ತು ಪಾಸಿಟಿವ್ ಫೀಲ್ ಕೂಡ ಬರುತ್ತೆ ಇಲ್ಲಿಗೆ ಬಂದಾಗ. ಇಲ್ಲಿಗೆ ಬಂದು ತುಪ್ಪದ ದೀಪ ಹಚ್ಬಿಟ್ಟು ನಾವೇನು ಕೇಳ್ಕೊಂಡ್ರು ಆಗಿದೆ ಇದುವರೆಗೂ. ಫಾರ್ ಎಕ್ಸಾಂಪಲ್ ನಾನೇ ಏನು ಕೇಳ್ಕೊಂಡ್ರು ಆಗಿದೆ. ಅಂದರೆ ನಮ್ಮ ಫ್ಯಾಮಿಲಿ ಎಲ್ಲ ಬರ್ತಾರೆ, ಮತ್ತು ನಮ್ಮ ಅಣ್ಣ ಕೂಡ ಬಂದಿದ್ದಾರೆ ನನ್ನ ಜೊತೆ, ಅವರು ಬರ್ತಾರೆ.
ನಿಂಬೆಹಣ್ಣು ಹಚ್ಚೋ ಪ್ರೊಸೀಜರ್ ಯಾವ ಥರ ಇದೆ ಇಲ್ಲಿ?
ಅಂದರೆ ನಿಂಬೆಹಣ್ಣು ದೀಪ ಅಂದರೆ ಫಸ್ಟು ನಿಂಬೆಹಣ್ಣನ್ನು ಕಟ್ ಮಾಡಿಕೊಂಡು ಆಮೇಲೆ ದೀಪದ ಇದಕ್ಕೆ ಮಾಡಿಕೊಂಡು ಅದರಲ್ಲಿ ತುಪ್ಪ ಮತ್ತು ಗೆಜ್ಜೆ ಬತ್ತಿನ ಹಾಕ್ಕೊಂಡು ಒಂದು ಪ್ಲೇಟ್ ಮೇಲೆ ಅಕ್ಕಿ ಹಾಕ್ಬಿಟ್ಟು ದೀಪಕ್ಕೆ ಅರ್ಶಿನ ಕುಂಕುಮ ಇಟ್ಬಿಟ್ಟು ಇಡ್ತೀವಿ. ಇಟ್ಬಿಟ್ಟು ದೀಪ ಹಚ್ಬಿಟ್ಟು ಆರತಿ ಮಾಡ್ತೀವಿ.
ಎಷ್ಟು ವಾರ ಮಾಡಿದ್ದೀರಾ ಅದು?
ನಾವು ಒಂದು 5 ವೀಕ್ಸ್ ಫಸ್ಟು ಒಂದು 5 ವೀಕ್ಸ್ ಮಾಡಿ ಅಂತ ಹೇಳಿದರು ನಮ್ಮ ಮನೆಯಲ್ಲಿ. ಆಮೇಲೆ ನಮ್ಗೆ ಪಾಸಿಟಿವ್ ಫೀಲ್ ಬಂದಾಗಿಂದ 2 ಇಯರ್ಸ್ನ ಮಾಡ್ತಾನೆ ಇದ್ವಿ. ನಿಮಗೆ ಫಸ್ಟು ನೀವು ಬಂದು ಎಕ್ಸ್ಪೀರಿಯನ್ಸ್ ಅಂದರೆ ಫಾರ್ ಎಕ್ಸಾಂಪಲ್ ನಾನು ಎಕ್ಸ್ಪೀರಿಯನ್ಸ್ ಆಗಿರೋ ನಾನು ಹೇಳ್ತಿದ್ದೀನಿ. ನೀವು ಬಂದು ಇಲ್ಲಿರೋಂಥ ನೇಚರ್ನ ನೋಡಿ ನಿಮಗೆ ಅನಿಸುತ್ತೆ, ಇಲ್ಲಿರೋಂಥ ಪಾಸಿಟಿವ್ ಫೀಲ್ಸು ನಿಮಗೆ ಅನಿಸುತ್ತೆ.
ಸುಮಾರು ಒಂದು 5 ವರ್ಷದಿಂದ ಬರ್ತಾ ಇದ್ದೀವಿ. ತುಂಬ ಚೆನ್ನಾಗಿ ನಡೆಯುತ್ತೆ. ತುಂಬ ಇಷ್ಟ ನಮ್ಗೆ ಇಲ್ಲಿಗೆ ಬರೋಕ್ಕೆ. ಇವಾಗ ನಾವೇನೇ ಕೇಳ್ಕೊಂಡು ಹೋದ್ರು ಒಂದಲ್ಲ ಒಂದು ರೂಪದಲ್ಲಿ ಅದಾಗುತ್ತೆ. ಹೋಮಕ್ಕೆ ಭಾಗಿಯಾಗಿರಲಿಲ್ಲ, ಪೂಜೆಗೆ ಭಾಗಿಯಾಗಿದ್ದೆ. ತುಂಬ ಖುಷಿ ಆಯಿತು. ಇಲ್ಲಿ ತುಂಬ ಶಕ್ತಿ ಇದೆ, ಬಂದು ಒಂದು ಭೇಟಿ ಕೊಡಿ.
ಇದೇ ಫಸ್ಟ್ ವರ್ಷ ಮೇಡಮ್ ಇನ್ನ ಬಂದಿರೋದು.
ಹೇಗೆ ಅನ್ನಿಸ್ತಿದೆ ಇಲ್ಲಿನ ಪವಾಡ?
ಈಗ ಚೆನ್ನಾಗಿದೆ, ದೇವಸ್ಥಾನ ನೋಡಿದ್ವಿ, ತುಂಬ ಚೆನ್ನಾಗಿದೆ. ಮುಂದೆ ಬರೋ ಭಕ್ತಾದಿಗಳಿಗೆ ಮುಂದೆ ಚೆನ್ನಾಗಿದೆಪ್ಪ, ಇಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಬನ್ನಿ, ಹೋಗಿ ಇನ್ನೂ ಚೆನ್ನಾಗಿ ನೋಡ್ಕೊಂಬನ್ನಿ, ನೀವು ನೋಡ್ರಿ ಹೋಗಿ ದೇವಸ್ಥಾನ ಅಂತ ಹೇಳ್ತೀವಿ.
ಈ ಕ್ಷೇತ್ರಕ್ಕೆ ಬಂದು ನಮಗೆಲ್ಲ ಒಳ್ಳೆಯದಾಗಿದೆ. ನೀವೆಲ್ಲ ಬನ್ನಿ, ಪೂಜೆ ಮಾಡಿಸಿ, ಎಲ್ಲ ಒಳ್ಳೆಯದಾಗುತ್ತೆ. ನಂಬಿಕೆ ಇಟ್ಟರೆ ಎಲ್ಲ ಒಳ್ಳೆಯದಾಗುತ್ತೆ. ತಾಯಿ ಪ್ರತ್ಯಂಗಿರಮ್ಮ ತಾಯಿ ಇದ್ದಾರೆ, ಅಲ್ಲಿ ಆಂಜನೇಯ ಸ್ವಾಮಿ ದೇವರಿದ್ದಾರೆ. ಅಲ್ಲಿ ಪೂಜೆ ಪುನಸ್ಕಾರ ಮಾಡ್ತಾರೆ. ಅಮಾವಾಸ್ಯೆಗೆ ಪೌರ್ಣಿಮೆಗೆ ಪೂಜೆ ಪುನಸ್ಕಾರ ಆಗುತ್ತೆ, ಹೋಮ ಆಗುತ್ತೆ, ಮತ್ತು ತಾಯಿಯವ್ರದ್ದು ಪೂಜೆ ಆಗುತ್ತೆ, ಆಂಜನೇಯ ಸ್ವಾಮಿಯವ್ರದ್ದು ಪೂಜೆ ಆಗುತ್ತೆ. ಇಲ್ಲಿ ಚೆನ್ನಾಗಿದೆ. ನಾವು ಬಂದಿದ್ದೀವಿ, ನಾವು ಮಕ್ಳಿಗೋಸ್ಕರ ಬಂದಿದ್ದೀವಿ. ತಾಯಿ ನಮಗೆ ಒಳ್ಳೇದು ಮಾಡ್ತದೆ ಅಂತ ಅಂದ್ಕೊಂಡಿದ್ದೀವಿ.
ಶಕ್ತಿ ಇದೆ ಅಂತ ಅನ್ಸ್ತಿದೆ.
ಅನಿಸುತ್ತೆ ಮೇಡಮ್, ನಮಗೆ ಆಗಿದೆ ಆ ಥರ. ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದೆಲ್ಲ ಪ್ರಾಬ್ಲಮ್ ನಿಧಾನವಾಗಿ ಕ್ಲಿಯರ್ ಆಗ್ತಾ ಇದೆ. ಬಟ್ ನಮ್ಮ ಮೈಯಲ್ಲಿ ಒಂದು ಕಾಯಿಲೆ ಅಂತ ಆದರೆ ಅದು ನಿಧಾನವಾಗಿ ಕ್ಲಿಯರ್ ಆಗುತ್ತೆ. ದೇವರು ಅಂದಮೇಲೆ ಒಂದು ನಂಬಿಕೆ ಇಟ್ಕೊಂಡು ಬಂದರೆ ಅದು ನಿಮ್ಮ ಪ್ರಾಬ್ಲಮ್ ನಿಧಾನವಾಗಿ ಸಾಲ್ವ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಅದ್ರದ್ದೇ ಜಾಗ ಬಿಡೋದು.
ಅದೇ ಬಿಡೋದ್ರ ಜಾಗ.
ನೋಡಿದ್ರಲ್ಲ ವೀಕ್ಷಕರೇ, ಆಲಯ ದರ್ಶನ ವಿಶೇಷ ಕಾರ್ಯಕ್ರಮ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ ನೋಡ್ತಾ ಇರಿ V1 ಸುದ್ದಿವಾಹಿನಿ.